ಹಾಯ್ ಹಲೋ ನಮಸ್ಕಾರ. ಇವತ್ತು ಶಂಖಪುಷ್ಪ ಹೂವಿನ ಬಗ್ಗೆ ತಿಳಿದುಕೊಳ್ಳೋಣ. ಶಂಖಪುಷ್ಪದಲ್ಲಿ ಎರಡು ತರಹದ ಹೂಗಳನ್ನು ನೋಡಬಹುದು. ಯಾವ ಬಣ್ಣದಲ್ಲಿ ಶಂಖಪುಷ್ಪ ಇರುತ್ತದೆ ಮತ್ತು ಯಾವೆಲ್ಲ ರೋಗಗಳನ್ನು ಶಂಖಪುಷ್ಪ ಹೂವಿನಿಂದ ದೂರ ಮಾಡಬಹುದು. ಇದು ಬಳ್ಳಿನ ಅಥವಾ ಗಿಡದ ರೂಪದಲ್ಲಿ ಇರುತ್ತಾ, ಇದರಿಂದ ಏನೆಲ್ಲ ಮಾಡಬಹುದು ಅಂತ ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿನಾ? ಈಗ ಶಂಖಪುಷ್ಪದ ಬಗ್ಗೆ ತಿಳಿದುಕೊಳ್ಳೋಣ. ಶಂಖಪುಷ್ಪದ ಹೂವು ನೋಡಲು ಸುಂದರವಾಗಿ ಶಂಖದ ರೀತಿಯಲ್ಲಿ ಅಥವಾ ಸಿಂಪೆ ರೀತಿಯಲ್ಲಿ ಕಾಣುತ್ತದೆ. ಶಂಖಪುಷ್ಪ ಶಿವನಿಗೆ ತುಂಬಾನೇ ಇಷ್ಟ ಅಂತ ಶಿವನ ಪೂಜೆಗೆ ಬಳಸುತ್ತಾರೆ. ಶಂಖಪುಷ್ಪಕ್ಕೆ ಸಿಂಪೆ ಹೂವು ಅಂತಾನೂ ಕರೆಯುತ್ತಾರೆ. ಶಂಖಪುಷ್ಪದ ಗಿಡ ಬಳ್ಳಿ ರೂಪದಲ್ಲಿ ನೋಡಬಹುದು. ಶಂಖಪುಷ್ಪದ ಹೂವು ಎರಡು ಬಣ್ಣದಲ್ಲಿ ನೋಡಬಹುದು. ಒಂದು ಬಿಳಿ ಬಣ್ಣ ಮತ್ತು ನೀಲಿ ಬಣ್ಣದಲ್ಲಿ ಶಂಖಪುಷ್ಪದ ಹೂವು ಇರುತ್ತದೆ. ಶಂಖಪುಷ್ಪದಿಂದ ಹಲವಾರು ರೋಗಕ್ಕೆ ಮನೆಮದ್ದಾಗಿ ಬಳಸಬಹುದು. ಅಂದರೆ ಶಂಖಪುಷ್ಪದಿಂದ ನೆನಪಿನ ಶಕ್ತಿ ಅಥವಾ ಸ್ಮೃತಿ, ಮುಟ್ಟಿನ ಸಮಸ್ಯೆ, ರಕ್ತದೊತ್ತಡ, ಕಣ್ಣಿನ ಸಮಸ್ಯೆ, ತಲೆನೋವು, ಅರ್ಧ ತಲೆ, ಪಚನಕ್ರಿಯೆ, ಮೂತ್ರಪಿಂಡದ ಸಮಸ್ಯೆ, ಪಿತ್ತಕೋಶದ ಸಮಸ್ಯೆ, ಹೊಟ್ಟೆ ಉಬ್ಬರ, ಅಜೀರ್ಣ, ಕೂದಲು ಸಮಸ್ಯೆ, ಚರ್ಮ ರೋಗಗಳಿಗೆ ಹೀಗೆ ಅನೇಕ ರೋಗಗಳನ್ನು ಶಂಖಪುಷ್ಪವನ್ನು ಬಳಸಬಹುದು. ಅರ್ಧ ತಲೆ ನೋವು ಅಥವಾ ತಲೆನೋವು ಬಂದರೆ ಆಗ ಶಂಖಪುಷ್ಪದ ಗಿಡದ ಬೇರನ್ನು ನೀರು ಹಾಕಿ ತಿಕ್ಕಿ ಗಂಧ ಮಾಡಿ ತಲೆನೋವು ಇದ್ದ ಜಾಗಕ್ಕೆ ಹಚ್ಚಬೇಕು. ಅರ್ಧ ತಲೆ ನೋವು ಇದ್ದರೆ ಶಂಖಪುಷ್ಪದ ಎಲೆಯನ್ನು ಕುಟ್ಟಿ ರಸ ತೆಗೆದು ಸೋಸಿ 2 ಹನಿ ಮೂಗಿಗೆ ಹಾಕಬೇಕು. ಇದರಿಂದ ಅರ್ಧ ತಲೆ ಕಡಿಮೆಯಾಗುತ್ತದೆ. ಹೊಟ್ಟೆ ಉಬ್ಬರ ಅಥವಾ ಅಜೀರ್ಣ ಆಗಿದ್ದರೆ ಆಗ ಶಂಖಪುಷ್ಪದ ಎಲೆ ಸ್ವಲ್ಪ ಜೀರಿಗೆ ಮತ್ತು ಅಜ್ವಾನ ಸೇರಿಸಿ 2 ಕಪ್ಪು ನೀರು ಹಾಕಿ ಕುದಿಸಿ 1 ಕಪ್ಪು ಬರೆಯವರೆಗೂ ಕುದಿಸಿ ಸೋಸಿ ಕುಡಿಯುವುದರಿಂದ ಹೊಟ್ಟೆ ಉಬ್ಬರ ಅಥವಾ ಅಜೀರ್ಣ ಕಡಿಮೆ ಆಗುತ್ತದೆ. ನೆನಪಿನ ಶಕ್ತಿ ಹೆಚ್ಚಾಗಲು ಶಂಖಪುಷ್ಪವನ್ನು ಕುದಿಸಿ ಕುಡಿಯಬೇಕು. ಇದರಿಂದ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ. ಇಲ್ಲ ಶಂಖಪುಷ್ಪದ ಹೂವು ಹಾಗೆ ತಿನ್ನಬಹುದು. ಶಂಖಪುಷ್ಪವನ್ನು ಎಳೆಕಾಯಿ ಪಲ್ಯ ಮಾಡಿ ತಿನ್ನಬಹುದು. ಶಂಖಪುಷ್ಪದ ಎಲೆಯನ್ನು ಚಟ್ನಿ ಮಾಡಬಹುದು, ಇಲ್ಲ ಪಲ್ಯ ಮಾಡಬಹುದು ಅಥವಾ ಸಾಂಬಾರು ಮಾಡಬಹುದು.
ಶಂಖಪುಷ್ಪದ ಹೂವು ಅಥವಾ ಎಲೆ ಅಡಿಗೆ ರೂಪದಲ್ಲಿ ಬಳಸಬಹುದು. ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ ಆಗಿದ್ದರೆ ಅಥವಾ ಹೆಚ್ಚು ಬಿಳಿ ಮುಟ್ಟು ಹೋಗುತ್ತಿದ್ದರೆ ಆಗ ಶಂಖಪುಷ್ಪದ ಹೂವನ್ನು ಅಥವಾ ಎಲೆಯನ್ನು ಬಳಸಬಹುದು. ಅಂದರೆ ಬಿಳಿ ಶಂಖಪುಷ್ಪ ಮತ್ತು 2 ಬಿಳಿ ದಾಸವಾಳ ಹೂವನ್ನು ಎರಡನ್ನೂ 2 ಕಪ್ಪು ನೀರು ಹಾಕಿ ಕುದಿಸಿ 1 ಕಪ್ಪು ಬರುವವರೆಗೂ ಕುದಿಸಿ ಸೋಸಿ ಕುಡಿಯುವುದರಿಂದ ಬಿಳಿ ಮುಟ್ಟಿನ ಸಮಸ್ಯೆ ದೂರವಾಗುತ್ತದೆ. ಶಂಖಪುಷ್ಪದ ಎಲೆಯನ್ನು ಅರೆದು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಬಹುದು. ಇದರಿಂದ ಮುಖದ ಸೌಂದರ್ಯ ಹೆಚ್ಚಾಗುತ್ತದೆ. ಒಟ್ಟಿನಲ್ಲಿ ಶಂಖಪುಷ್ಪದ ಹೂವು ಅದ್ಭುತ ಔಷಧಿ ಗುಣ ಹೊಂದಿದೆ. ಇದನ್ನು ಅಡಿಗೆ ರೂಪದಲ್ಲಾದರೂ ಬಳಸಬಹುದು. ಅಂದರೆ ಪಲ್ಯ, ಚಟ್ನಿ, ಸಾಂಬಾರ್ ಹೀಗೆ ಅನೇಕ ರೀತಿಯಲ್ಲಿ ಅಡುಗೆಯಲ್ಲಿ ಬಳಸಬಹುದು. ಅಥವಾ ಟೀ ಅಥವಾ ಕಷಾಯ ರೂಪದಲ್ಲಾದರೂ ಬಳಸಬಹುದು. ಇದರಿಂದ ನಮ್ಮ ದೇಹಕ್ಕೆ ಒಳ್ಳೆಯದಂತಾನೇ ಹೇಳಬಹುದು. ನೋಡಿದಿರಲ್ಲ ಶಂಖಪುಷ್ಪದಿಂದ ಏನೆಲ್ಲ ಉಪಯೋಗ ಇದೆ ಅಂತ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.